ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
COVER STORY.
ಒಂದು ಜಮೀನಾಗ್ಲಿ ಅಥವಾ ಒಂದು ಸೈಟ್ ಆಗ್ಲಿ ತಗೊಂಡ್ಮೇಲೆ ನಿಮ್ಮ ಹೆಸರು ಖಾತಾ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಎಷ್ಟೋ ಜನ ಇದನ್ನ ಮಾಡೋದೇ ಇಲ್ಲ.
ನಿಮ್ಗೆ ಯಾಕೆ ಬೇಕದು?
ನಿಮಗೂನು ಈ ತರದ ಇನ್ಸಿಡೆಂಟ್ಗಳು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ನೀವು ಒಂದು ಪ್ರಾಪರ್ಟಿನ ತಗೊಂಡು ಇಟ್ಕೊಳ್ಳೋದು ದೊಡ್ಡದಲ್ಲ, ಅದನ್ನ ನಿಮ್ಮ ಮನೆಯವ್ರಿಗೂ ತಿಳಿಸ್ಕೊಡ್ಬೇಕು. ಈ ತರದೊಂದು ಸೈಟ್ ತಗೊಂಡಿದ್ದೆ, ಈ ತರದೊಂದು ಜಮೀನ್ ತಗೊಂಡಿದ್ದೀನಿ ಅಂತ ಮನೆಯವ್ರಿಗೆ ತಿಳಿಸಿದ್ರಿ ಅಂದಾಗ ನಾಳೆ ದಿನ ಅದು ನಿಮ್ಮ ಮಕ್ಳಿಗೆ ಬರುತ್ತೆ. ಇಲ್ಲ ಅಂದಾಗ ಅದನ್ನ ಅನುಭವಿಸೋರೆ ಯಾರೋ ಆಗಿರ್ತಾರೆ. ಸೊ ಈ ವಿಡಿಯೋ ಒಂದು ಪ್ರಾಪರ್ಟಿನ ತಗೊಂಡು ಹಾಗೆ ಇಟ್ಕೊಂಡಿರ್ತಾರೆ, ಖಾತಾ ಟ್ರಾನ್ಸ್ಫರೇ ಮಾಡ್ಕೊಂಡಿರಲ್ಲ.
Told you, who told you? ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಸೊ ಅವರಿಗೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನಾಳೆ ದಿನ ಒಂದು ಪ್ರಾಪರ್ಟಿನ ತಗೊಂಡು ನೀವು ಖಾತಾ ಟ್ರಾನ್ಸ್ಫರ್ ಮಾಡ್ಕೊಂಡು ರೆಗ್ಯುಲರ್ ಆಗಿ ಟ್ಯಾಕ್ಸ್ ಕಟ್ಟಿಲ್ಲ ಅಂದಾಗ ನಿಮ್ ಪ್ರಾಪರ್ಟಿನೂ ಇದೇ ತರ ಆಗ್ಬಹುದು. ಸೊ
ಎಲ್ಲ ಓಳು, ಬರೀ ಓಳು.
ಕವರ್ ಸ್ಟೋರಿ ಅಂದ್ರೆ ಕನ್ಫ್ಯೂಸ್ ಆಗಿ ಹೋಗ್ಬಿಡಿ, ದುಡ್ಡು ಕವರ್ ಹಾಕಿ ಕೊಡತಾರಲ್ಲ, ಬ್ರೌನ್ ಕವರ್ ಹಾಕಿದಿರಲ್ಲ ಅಂತ. ಅದಲ್ಲ, ಒಂದು ನೈಜ ಘಟನೆನ ನನಗ್ ಗೊತ್ತಿರಂಗೆ ನಿಮ್ ಜೊತೆ ಹಂಚ್ಕೊಂತ ಇರೋದೇ ಈ ಕವರ್ ಸ್ಟೋರಿ.
ಮೊದಲು ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಪ್ಲಸ್ ಆರ್ ಮೈನಸ್ ಪಬ್ಲಿಸಿಟಿಲಂತೂ ಇದ್ದೇ ಇರ್ತೀವಿ ನಾವು.
ಏನಕ್ಕೆ ಸರ್ ಈ ಕವರ್ ನ ಇಟ್ಟಿದ್ದೀರಾ ಅಂತ ನೀವು ಕೇಳ್ಬೋದು. ಸರ್ಕಾರದ್ದು ಯಾವುದೇ ಕೆಲ್ಸಗಳಾಗ್ಬೇಕು ಅಂದಾಗ ಆ ಕವರ್ ಇತ್ತು ಅಂದಾಗ ಆ ಕೆಲ್ಸದ ಚುರುಕುತನನೇ ಬೇರೆ ಆಗಿರುತ್ತೆ ಅಲ್ವರಾ?
ನಾನ್ ಸಾಮಾನ್ಯವಾಗಿ ಯುದ್ಧ ತಪ್ಸಕ್ ಪ್ರಯತ್ನಿಸ್ತೀನಿ.
ಇದು ನೈಜ ಘಟನೆ ಎಲ್ಲಪ್ಪ ನಡೆದಿರೋದು ಅಂದಾಗ ಕೋಲಾರಲ್ಲಿ ನಡೆದಿರೋದು. ಸೊ ಈ ಘಟನೆಗೆ ಈ ವಿಡಿಯೋಗೂ ಒಂದು ಪ್ರಾಮುಖ್ಯತೆ ಸಿಗುತ್ತೆ. ಏನಪ್ಪಾ ಅಂದಾಗ ಒಂದು ಪ್ರಾಪರ್ಟಿನ ನೀವು ತಗೊಂತೀರಾ, ತಗೊಂಡಾಗ ಏನ್ ಮಾಡ್ತಾರೆ ತುಂಬಾ ಜನ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟ ಅಂದ್ರೆ ಯಾವನ್ಗೂ ಏನು ಕೇಳಂಗೆ ಇಲ್ಲ. ಯಾಕಂದ್ರೆ ಪ್ರಾಪರ್ಟಿ ಒನ್ಸ್ ರಿಜಿಸ್ಟರ್ ಆಗೋಯ್ತು ಅಂದ್ರೆ ನನ್ನ ಹೆಸರಲ್ಲೇ ಇರುತ್ತಲ್ಲ ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟಿರ್ತಾರೆ. ಅದ್ರ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪಾ ಅಂದಾಗ ಖಾತಾ ಟ್ರಾನ್ಸ್ಫರ್ ಮಾಡ್ಕೊಬೇಕು, ಆ ಪ್ರಾಪರ್ಟಿಗೆ ಟ್ಯಾಕ್ಸ್ ಕಟ್ಬೇಕು. ತುಂಬಾ ಜನ ಅದ್ ಕಟ್ಟೋದೇ ಇಲ್ಲ, ಅದ್ ಮಾಡೋದೇ ಇಲ್ಲ.
ಈ ಸಿಸ್ಟಮು ವ್ಯವಸ್ಥೆಯನ್ನು ಮಾಡಿದವರು ಯಾರು? ಈ ಜನಗಳೇ ತಾನೇ. ಈ.
ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗೋಯ್ತು, ಪ್ರಾಪರ್ಟಿ ಓನರ್ ನಾನು ಆದೆ ಅಷ್ಟೇ. ಆ ಪ್ರಾಪರ್ಟಿ ಹತ್ರನೂ ಹೋಗಲ್ಲ. ಅಟ್ಲೀಸ್ಟ್ ಆರ್ ತಿಂಗಳಿಗೋ ವರ್ಷಕ್ಕೋ ಒಂದ್ಸತಿ ಆ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಏನಿದೆ ಎತ್ತಿದೆ ಅಂತ ನೋಡ್ಬೇಕು. ನಮ್ಗೆಲ್ಲ ಟೈಮ್ ಇಲ್ಲ ಅಂದ್ಬಿಟ್ಟು ಹಾಗೆ ಬಿಟ್ಬಿಡ್ತಾರೆ. ಅಲ್ಲೇ ಇರೋದು ಸಮಸ್ಯೆ.
ಇನ್ನೊಂದೇ ಒಂದು ಮಾತು ಈ ದೇಶ ಈ ಜನಗಳ ಬಗ್ಗೆ ಮಾತಾಡಿದ್ರೆ.
ಇದೇ ತರದ ಒಂದು ಘಟನೆ ನಡೆದಿದೆ. ಒಬ್ಬ ವ್ಯಕ್ತಿ ಒಂದು ಪ್ರಾಪರ್ಟಿನ ಅಂದ್ರೆ ಒಂದು ಜಮೀನ ತಗೊಂಡು ಇಟ್ಕೊಂಡಿರ್ತಾನೆ. ಸೊ ಅವ್ನು ತೀರೋಗ್ತಾನೆ. ಸೊ ಅವ್ರ ಕುಟುಂಬದವ್ರಿಗಾಗ್ಲಿ ಯಾರಿಗೂ ಅವನ ಹತ್ರ ಈ ತರದ ಒಂದು ಜಮೀನ್ ಇತ್ತು ಅಂತಾನೆ ಗೊತ್ತಿರಲ್ಲ.
ಏನಾದ್ರೂ ಒಬ್ಬ ನಮ್ಮ ದಾಯಾದಿ, ನಮ್ಮ ಅಣ್ತಮ್ಮ, ಅವನನ್ನ ಏನಾದ್ರು ಮಾತಾಡುವಾಗ ಅದೇ ಬೇಡ ಹೋಗು ನೀನು ಅಂತ ಅನ್ನಕ್ಕೆ ನಾಲ್ಗೆ ಕಚ್ಕೊಬಿಡೋರು.
ಸೊ ಹೀಗೆ ಒಂದು ಕಾಲ ಕಳೆದಂಗೆನೆ ಇಪ್ಪತ್ತು ವರ್ಷ ಹಾಗೆ ಪಾಸ್ ಆಗುತ್ತೆ. ಆ ಇಪ್ಪತ್ತು ವರ್ಷಕ್ಕೆ ಸರ್ಕಾರದವರಾಗ್ಲಿ ಅಥವಾ ಆ ಊರಿನ ಜನಗಳಾಗ್ಲಿ ಯಾರಿಗೂ ಆ ಪ್ರಾಪರ್ಟಿ ಓನರ್ ಯಾರು ಏನು ಅನ್ನೋದೇ ಗೊತ್ತಿಲ್ಲ. ಒಂದು ಕೃಷಿ ಜಮೀನು ಇಪ್ಪತ್ತು ವರ್ಷವರೆಗೂ ಯಾರ್ದು ಅಂತ ಗೊತ್ತಿಲ್ಲದೆ ಇದೆ ಅಂದಾಗ ಆಶ್ಚರ್ಯನೇ ರೀ.
ಇವ್ರು ಸರಿ ಇಲ್ಲ ಅಂತ ನಾನು ಮೊದಲಿಂದ ಅವತ್ತಿಂದ ಇವತ್ತವರೆಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಸರಿ ಇಲ್ಲ.
ಡೌಟ್ ಬರೋದು, ಏನ್ ಸಾರ್ ಇಪ್ಪತ್ತು ವರ್ಷದವರೆಗೂ ಯಾರು ಒಂದು ಪ್ರಾಪರ್ಟಿಗೆ ಬಂದಿಲ್ಲದ ಇರ್ತಾರಾ ಅಂತ ನೀವು ಅನ್ಕೊಬೋದು.
ಒಂದ್ ಹೇಳ್ತೀನಿ ಕೇಳಿ, ಸಿಟಿ ಲಿಮಿಟ್ಗಳಲ್ಲಿ ಇವತ್ತಿಗೂ ಎಷ್ಟೋ ಪ್ರಾಪರ್ಟಿಗಳಲ್ಲಿ ಓನರ್ಗಳಾಗಿದ್ದಾರೆ, ಆದ್ರೆ ಅವ್ರ ಹತ್ರ ಡಾಕ್ಯುಮೆಂಟ್ಗಳೇ ಇಲ್ಲ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅಂತ ಎಷ್ಟೋ ಇದೆ. ಅದರಲ್ಲಿ ಇದೊಂದು. ಸೊ ನಡೀತವೆ. ಸೊ ನಡೆದಿದೆ ಘಟನೆ. ಸೊ ಭೂಗಳ್ಳರಿಗೆ ಗೊತ್ತಾಗಿದೆ. ಸೊ ಗೊತ್ತಾದಾಗ ಅವ್ರೇನ್ ಮಾಡಿದ್ದಾರೆ ಅಂದಾಗ, ಸೊ ಇದ್ರದ್ದು Documentation ಕ್ರಿಯೇಟ್ ಮಾಡ್ಬಿಟ್ಟು ನಮ್ಮ ಹೆಸರು ಖಾತಾ ಟ್ರಾನ್ಸ್ಫರ್ ಮಾಡ್ಕೊಂಡು ರೀಸೇಲ್ ಮಾಡಿದ್ವಿ ಅಂದಾಗ ಒಳ್ಳೆ ಮಾರ್ಜಿನ್, ಒಳ್ಳೆ ಪ್ರಾಫಿಟ್ ಬರುತ್ತೆ.
ಈ ಮಾಲ್ ತಗೊಂಡಿದ್ದೀನಿ. ಈ ಮಾಲಲ್ಲಿ ಸಾವಿರ ಕೋಟಿ ಸಂಪಾದನೆ ಮಾಡಿದ್ದೀನಿ.
ಸೊ ಇದು ಒಂದು ಗ್ರೂಪ್ ಇದೆ. ಸೊ ಅವ್ರದ್ದು ಕಸಬೆ ಅದೇ. ಸೊ ಇದ್ರ ಬಗ್ಗೆ ಅವೇರ್ನೆಸ್ ತಗೊಂಡಿರ್ತಾರೆ, ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ತಾರೆ, ರೀಸೇಲ್ ಮಾಡ್ತಾರೆ. ಸೊ ತಗೊಳ್ಳೋರು ಹುಷಾರಾಗಿ ನೋಡಿ ತಗೊಬೇಕು. ಅದಕ್ಕೇನೆ ತುಂಬಾ ಸತಿ ನಾನ್ ತಿಳಿಸ್ಕೊಡೋದು ಏನಪ್ಪಾ ಅಂದಾಗ, ಒಂದು ಪ್ರಾಪರ್ಟಿ ಆಗ್ಲಿ ಒಂದು ಜಮೀನಾಗ್ಲಿ ನೀವು ತಗೊಬೇಕು ಅಂದಾಗ ಅದರ ಮೂಲ ದಾಖಲಾತಿಗಳು ಹೇಗೆ ಹೆಂಗೆ ಬಂತು ಯಾರ್ದು ಅಂತ ನೋಡ್ಕೊಂಡು ಆಮೇಲೆ ಕೈ ಹಾಕಿ.
तो सिर्फ ट्रेलर है, ट्रेलर तो बहुत कुछ करना है।
ಇಲ್ಲಿವರೆಗೂ ವಿಡಿಯೋ ನೋಡಿರೋರು ಧನ್ಯವಾದಗಳು. ಇನ್ನೂ ಇನ್ಫಾರ್ಮೇಶನ್ ಇದೆ ರೀ. ಏನಪ್ಪಾ ಅದು ಅಂದಾಗ, ಇವರು ಡಾಕ್ಯುಮೆಂಟ್ ನ ಹೇಗ್ ಕ್ರಿಯೇಟ್ ಮಾಡ್ತಾರೆ, ಹೇಗ್ ಕ್ರಿಯೇಟ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ ಬಂದ್ರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಏನಿಲ್ಲ, ವಿಲೇಜ್ ಲಿಮಿಟ್ ಅಲ್ಲಿ ಇರುವ ಲೆಕ್ಕಾಧಿಕಾರಿನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಒಂದು ಬೋಗಸ್ ಖಾತಾ ಮಾಡ್ಕೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಮಾಡುವಾಗ ಏನಪ್ಪಾ ಅಂದಾಗ, ಸ್ಟ್ಯಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಫೀಸ್ ಏನ್ ಕಟ್ಬೇಕೋ ಕಟ್ಟಿದ್ದಾರೆ. ಸೊ ಕೊಡೋರು ತಗೊಳ್ಳೋರ್ದು ಅಮೌಂಟ್ ಬರುತ್ತಲ್ಲ, ಅದನ್ನ ಬರೀ ಐದ್ ಲಕ್ಷ ರೂಪಾಯಿ ಮೆನ್ಷನ್ ಮಾಡಿದ್ದಾರೆ. ಯಾಕಪ್ಪ ಅಂದಾಗ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ ರೀ. ಸೊ ಅದಕ್ಕಂದಾನೆ ಆಮೇಲೆ ಪ್ಯಾನ್ ನಂಬರ್ ಹಾಕ್ಬೇಕಾಗುತ್ತೆ ಅಂತೆಲ್ಲ ಏನ್ ಮಾಡಿದ್ದಾರೆ, ಬರೀ ಫೈವ್ ಲ್ಯಾಕ್ಸ್ ರುಪೀಸ್ ಒಳಗಡೆ ಟ್ರಾನ್ಸಾಕ್ಷನ್ ನ ತೋರಿಸಿದ್ದಾರೆ ಸೇಲ್ ಡೀಡ್ ಅಲ್ಲಿ.
ಇನ್ಫ್ಯಾಕ್ಟ್ ನಿಮ್ಮಂಥವ್ರು ಪಾಲಿಟಿಕ್ಸ್ ಬರಕು.
ನಾವು ಜನರನ್ನ ಪ್ರೀತಿಸೋರು, ನಮಗೆ will power ಇದ್ರೆ ಸಾಕು.
ಸರಿ ಅಂತ ರಿಜಿಸ್ಟ್ರೇಷನ್ ಆಗೋಯ್ತು. ರಿಜಿಸ್ಟ್ರೇಷನ್ ಆದ್ಮೇಲೆ ನೆಕ್ಸ್ಟ್ ಏನಪ್ಪಾ ಆಗ್ಬೇಕು ಅಂದಾಗ ಖಾತಾ ಟ್ರಾನ್ಸ್ಫರ್ ಆಗ್ಬೇಕಲ್ವರಾ. ಸೊ ಅಪ್ಲಿಕೇಶನ್ ಹಾಕಿದ್ದಾರೆ ಖಾತಾ ಟ್ರಾನ್ಸ್ಫರ್ಗೆ. ಲೆಕ್ಕಾಧಿಕಾರಿ ನೋಡಿದ್ದಾರೆ, ಓಕೆ ಓಕೆ ಅಂದ್ಬಿಟ್ಟು ಪ್ರೊಸೀಡ್ ಮಾಡಿದ್ದಾರೆ. ಕಂದಾಯ ಪರಿವೀಕ್ಷಕರು ಅಂದರೆ ಆರ್ ಐ ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿದಾಗ ಸ್ಪಾಟ್ ವಿಸಿಟು ಹಾಗೂ ಡಾಕ್ಯುಮೆಂಟ್ ನೋಡಿದಾಗ ಅವ್ರಿಗೆ ಡೌಟ್ ಬಂದಿದೆ,
ಒಂದ್ ನಿಮಿಷ ಕೇಳ್ಕೊಳ್ಳಿ ಸರ್.
ಏನೋ ಒಂದು ಸಮಸ್ಯೆ ಇದೆಯಲ್ಲ ಈ ಪ್ರಾಪರ್ಟಿಲಿ ಅಂತ ವೆರಿಫೈ ಮಾಡಿದಾಗ ಗೊತ್ತಾಗ್ಬಿಟ್ಟಿದೆ, ರಿಯಲ್ ಓನರು ಸತ್ತೋಗಿ ಇಪ್ಪತ್ತು ವರ್ಷ ಆಗ್ಬಿಟ್ಟಿದೆ.
Told you, who told you? ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಸತ್ತೋಗಿರೋನ್ ಹೇಗ್ ಬಂದು ರಿಜಿಸ್ಟರ್ ಮಾಡ್ಕೊಟ್ಟ ಅಂತ ಕ್ವಶನ್ ಮಾರ್ಕ್ ಅವ್ರಿಗೆ ಬಂತು. ಬಂದಿದ ತಕ್ಷಣ ಖಾತಾನ ಸ್ಟಾಪ್ ಮಾಡ್ಬಿಟ್ರು. ಪೆಂಡಿಂಗ್ ಆಗಿದ್ದನ್ನ ಅಲ್ಲಿರುವ ಊರಿನ ಜನಗಳಿಗೆ ಗೊತ್ತಾಯ್ತು. ಗೊತ್ತಾಗಿದ ತಕ್ಷಣನೇ ಅವರು ಯಾರು ಪ್ರಾಪರ್ಟಿ ತಗೊಂಡಿದಾರಲ್ಲ, ಮೋಸವಾಗಿ ರಿಜಿಸ್ಟರ್ ಮಾಡ್ಕೊಂಡಿದಾರಲ್ಲ, ಅವ್ರ ಮೇಲೆ ಕೇಸ್ ಹಾಕೋಣ ಅಂತ ಕೇಸ್ ಹಾಕಕ್ ಹೋದ್ರುನು ಅಲ್ಲಿರುವ ತಹಸೀಲ್ದಾರ್ಗಳಾಗ್ಲಿ ಅಥವಾ ಬೇರೆ ಯಾರೇ ಆದ್ರೂನು ಮೂವ್ ಆಗ್ತಾ ಇಲ್ಲ. ಯಾಕಪ್ಪ ಅಂದಾಗ ಅವರ ಪವರ್ ಆಗಿದೆ.
ಮೂಲ ಋಷಿ ಮೂಲ ಅವೆಲ್ಲ ಹುಡ್ಕಕ್ ಹೋಗ್ಬಾರ್ದು.
ನಿಮ್ಗೆ ಇವಾಗ ಒಂದು ಡೌಟ್ ಬರ್ಬೋದಲ್ಲ ಸರ್, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಪತ್ರ ರಿಜಿಸ್ಟರ್ ಮಾಡಿದಾರಲ್ಲ, ಹೇಗ್ ಮಾಡಿದ್ರು ಸರ್? ಸೊ ಅವರು ಚೆಕ್ ಮಾಡ್ಬೇಕಾಗಿತ್ತಲ್ಲ, ಇದು ಬೋಗಸ್ ಖಾತಾನ ಇಲ್ವಾ ಅನ್ನೋದನ್ನ ಅವರು ಐಡೆಂಟಿಫೈ ಮಾಡ್ಕೊಂಡು ಆಮೇಲೆ ತಾನೇ ರಿಜಿಸ್ಟರ್ ಮಾಡ್ಬೇಕಾಗಿತ್ತು. ಒಂದು ಪತ್ರ ರಿಜಿಸ್ಟರ್ ಆಗೋಯ್ತು ಅಂದಾಗ ಅವರು ಪ್ರಾಪರ್ಟಿ ಓನರ್ ಆಗೋದ್ರಲ್ಲ. ಸೊ ಈ ತರದ ಸಮಸ್ಯೆಗಳು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾಕೆ ಹೈಲೈಟ್ ಮಾಡಲ್ಲ, ಯಾಕೆ ಗೊತ್ತಾಗಲ್ಲ?
ಒಪ್ತೆ ಕಡೆ
ಒಪ್ತೆ.
ಅಂತ ನಿಮ್ಗೆ ಡೌಟ್ ಬರ್ಬೋದು. ಈಗ ಅದಕ್ಕಂತಾನೆ ಅಪ್ಡೇಟ್ ಮಾಡ್ತಾ ಇರೋದು. ನಿಮ್ಮ ಜಮೀನುಗಳಲ್ಲಿ ಯಾರ್ಯಾರು ಜಮೀನ್ ಓನರ್ಗಳಿದ್ದೀರೋ ನಿಮ್ಮ ಆಧಾರ್ ನಂಬರ್ನ ನಿಮ್ಮ ಜಮೀನಿಗೆ ಲಿಂಕ್ ಮಾಡಿ ಅಂತ ಹಲವಾರು ಸತಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅದೇ ತರ ನಿಮ್ಮ ಪ್ರಾಪರ್ಟಿಲಿನೂ ಅಷ್ಟೇನೆ ಈ ಖಾತೆಗಳನ್ನ ಮಾಡ್ಕೊಳ್ಳಿ. ಈ ಅಪ್ಡೇಟ್ನ ಮಾಡ್ಕೊಂಡ್ರಿ ಅಂದಾಗ ಈ ತರದ ಭೂಗಳ್ಳರಿಂದ ನಿಮ್ಮ ಪ್ರಾಪರ್ಟಿ ಹಾಗೂ ಜಮೀನ ಉಳ್ಸ್ಕೊಬೋದು.
ಎಲ್ರಿಗೂ ನೀನು ಅವ್ರು ಚೆಂದಾಗಿರ್ಲಿ ಇವ್ರು ಚೆಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಸೊ ದಯವಿಟ್ಟು ಇನ್ಮೇಲಾನ ಅವೇರ್ನೆಸ್ ಬರಲಿ ನಿಮ್ಗೆ. ಇನ್ನೊಂದು ಏನಪ್ಪಾ ಅಂದಾಗ ಡಾಕ್ಯುಮೆಂಟ್ಗಳಲ್ಲಿ ತುಂಬಾ ಜನ ಅದ್ರದ್ದು ಕಾನ್ಸಂಟ್ರೇಷನ್ ಕೊಡಲ್ಲ. ಅಯ್ಯೋ ಅವ್ರು ನೋಡ್ತಾರೆ ಬಿಡು, ಸೊ ಅವ್ರ ಕೆಲಸ ಅದು, ಸೊ ಲಾಯರ್ ನೋಡ್ಕೊಂತಾರೆ, ಅವ್ರು ನೋಡ್ಕೊಂಡ್ ನಿಮ್ಗೂ ಗೊತ್ತಿರಬೇಕು, ನೀವು ಅವೇರ್ನೆಸ್ ಬರಬೇಕು. ಅದಕ್ಕಂತಾನೆ ನಾನು ಈ ವಿಡಿಯೋಗಳು ಮಾಡ್ತಾ ಇರೋದು. ಸೊ ನನ್ನ ರೆಗ್ಯುಲರ್ ಆಗಿ ಯಾರು ಫಾಲೋ ಮಾಡ್ತಾ ಇರ್ತೀರೋ ನೀವೇ ನಾಲೆಜ್ ತಗೊಬೋದು, ನಿಮ್ಮ ಪ್ರಾಪರ್ಟಿನ ನೀವು ಹೇಗೆ ಸೇಫ್ಟಿ ಮಾಡ್ಕೊಬೋದು, ಹಾಗೇನೆ ಯಾವ್ಯಾವ ಪ್ರಾಪರ್ಟಿಗಳಲ್ಲಿ ಏನೆಲ್ಲ ಆಗುತ್ತೆ, ಈ ಥರದ ಇನ್ಫಾರ್ಮೇಶನ್ ತಿಳಿಸೋರು ತುಂಬಾ ಕಮ್ಮಿ, ವಿರಳ. ನೀವೇನಂತೀರಾ? ಇಲ್ಲಿವರೆಗೂ ವಿಡಿಯೋ ನೋಡಿರೋರಿಗೆ ಧನ್ಯವಾದಗಳು. ಈ ಕವರ್ ಸ್ಟೋರಿಯ ಇನ್ಫಾರ್ಮೇಶನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ತರದ ಹೆಚ್ಚಿನ ಕವರ್ ಸ್ಟೋರಿಗಳನ್ನ ನಿಮ್ ಜೊತೆ ಹಂಚ್ಕೊಂತೀನಿ, ಅವೇರ್ನೆಸ್ ಮೂಡಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಕನ್ನಡ ಕಟ್ಟುವ ಕೆಲಸ ಅಂತಂದ್ರೆ ಬರೀ ಹೋರಾಟ ಮಾಡೋದಷ್ಟೇ ಅಲ್ಲ ಸರ್, ಕನ್ನಡ.
ಎಲ್ಲ ತಲೂ ಹೊಡಿತಾ ಇದ್ದಾರೆ, ಇದರಲ್ಲೂ ಹೊಡಿತಾ ಇದ್ದಾರೆ ದುಡ್ಡು.